ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಅಮಾವಾಸ್ಯೆಯ ದಿನ ಈ ಒಂದು ಚಿಕ್ಕ ಕೆಲಸ ಮಾಡಿಬಿಟ್ರೆ ಸಾಕು, ಜೀವನ ಪರ್ಯಂತ ವಶೀಕರಣ ಆಗಿದ್ದು ಬಿಡುತ್ತೆ. ಅಷ್ಟು ಪವರ್ಫುಲ್ ಇರುತ್ತೆ ಇದಕ್ಕೆ. ಅದನ್ನು ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಏನೂ ಇಲ್ಲ, ಅಮಾವಾಸ್ಯೆಯ ದಿನ ಅಮಾವಾಸ್ಯೆಯ ಸಮಯದಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮುಗಿಸಿದ ಮೇಲೆ ಯಾವುದಾದ್ರೂ ಒಂದು ಏಕಾಂತ ಜಾಗದಲ್ಲಿ ಇಲ್ಲವೇ ದೇವರ ಕೋಣೆಯಲ್ಲಿ ಕುಳಿತುಕೊಂಡು ನಾನು ಏನು ಕೊಡ್ತೀನೋ ಆ ಮಂತ್ರನ ಇನ್ನೂರ ಐವತ್ತೊಂದು ಸಾರಿ ಪಠನೆ ಮಾಡಬೇಕಾಗುತ್ತೆ. ಒಂದು ನೆನಪಿರಲಿ, ಇದನ್ನು ಪಠನೆ ಮಾಡುವಾಗ ನಿಮ್ಮ ಬಲಗೈಯಲ್ಲಿ ಐದು ಕರ್ಪೂರ ಇರಲಿ ಸಾಕು, ಬೇರೆ ಏನೇನೂ ಬೇಡ. ಐದು ಕರ್ಪೂರನ ನಿಮ್ಮ ಕೈಯಲ್ಲಿಡ್ಕೊಂಡು ನಿಮಗೆ ಯಾರು ಬೇಕಾಗಿದ್ದೀರೋ ಅವರನ್ನು ಮನಸ್ಸಿನಲ್ಲೇ ನೆನೆಸಿಕೊಳ್ತಾ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ, ನಾನು ಏನು ಕೊಡ್ತೀನೋ ಆ ಮಂತ್ರ, ನಾನು ಕೊಡುವ ಮಂತ್ರವನ್ನು ಇನ್ನೂರ ಐವತ್ತೊಂದು ಸಾರಿ ಪಠನೆ ಮಾಡಿ ಸಾಕು. ಪಠನೆ ಮಾಡಿ ಮುಗಿದ ಮೇಲೆ ಆ ಕರ್ಪೂರವನ್ನು ಅವತ್ತಿನ ರಾತ್ರಿ ನಿಮ್ಮ ದೇವರ ಕೋಣೆಯಲ್ಲಿ ಅವರ ಹೆಸರನ್ನು ತೆಗೆದುಕೊಳ್ತಾ ಬೆಳಗ್ಬಿಡಿ ಸಾಕು, ಅಂದರೆ ಹಚ್ಚಿಬಿಡಿ ಸಾಕು. ಆಮೇಲೆ ನೋಡಿ ನಿಮಗೆ ಚಮತ್ಕಾರ ಹೇಗಿರುತ್ತೆ. ಜೀವನ ಪರ್ಯಂತ ನಿಮ್ಮನ್ನ ಅವರು ಬಿಟ್ಟು ಹೋಗಲ್ಲ, ಅಂಥ ವಶೀಕರಣ ಆಗ್ಬಿಡುತ್ತೆ ತುಂಬ ತುಂಬ ವೇಗವಾಗಿ ಸರಾಗವಾಗಿ. ಅದಕ್ಕೆ ಮಂತ್ರ ಹೀಗಿದೆ: ಶ್ರೀ ಕಾಮಾಕ್ಷಿ ದೇವಿ ಮಂ ಅಮುಖಿ ವಶ್ಯಂ ಸಫಲ್ ಕುರು ನಮೋ ನಮಃ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಶ್ರೀ ಕಾಮಾಕ್ಷಿ ದೇವಿ ಮಂ ಅಮ್ಮುಖಿ ವಶ್ಯಂ ಸಫಲ್ ಕುರು ನಮೋ ನಮಃ. ಈ ರೀತಿಯಾಗಿ ಮಾಡಿ ಅದನ್ನು ಸುಟ್ಟು ಹಾಕಿದರೆ ಖಂಡಿತ ಆಗುತ್ತೆ. ಅಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರೋರ ಹೆಸರನ್ನು ಸೇರಿಸ್ತಾ ಪಠನೆ ಮಾಡಿ, ಖಂಡಿತ ರಿಸಲ್ಟ್ ಬರುತ್ತೆ.